ದುರ್ಗೇ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥ್ಯೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರ ಚಿತ್ತ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಈ ಪೃಥ್ವಿಯಲ್ಲಿ ಜನಿಸಿದ ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನದಲ್ಲಿ ನವ ನವೀನತೆಯನ್ನು, ಮಹೋನ್ನತಿಯನ್ನು ಪಡೆಯಬೇಕಾದರೆ, ಹಾಗೆಯೇ ಅಂತರ್ಮುಖವಾಗಿ ಬಹಿರ್ಮುಖವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತಾನು ವಿಕಸನಗೊಂಡು ಬುದ್ಧಿಯು ಪರಿಶುದ್ಧವಾಗಬೇಕಾದರೆ ನವರಾತ್ರಿಯ ಮಹತ್ವ ಅವನು ಅರಿತಿರಬೇಕು. ನವರಾತ್ರಿ ಪೂಜೆಯನ್ನು ಪ್ರತಿಯೊಬ್ಬರೂ ಕೂಡ ಅವಶ್ಯವಾಗಿ ಆಚರಿಸಬೇಕು. ಸರ್ವೋತ್ತಮನಾದ ಭಗವಂತನ ಸ್ತ್ರೀರೂಪವೂ ನವರಾತ್ರಿಯ ರೂಪ ದೇವಿಯ ರೂಪ ಆಗಿದ್ದು, ಆ ದೇವದೇವನು ದುರ್ಗಾರೂಪಳಾದ ಮಹಾಲಕ್ಷ್ಮಿಯಲ್ಲಿದ್ದು ಭಕ್ತರೆಲ್ಲರ ಪೂಜೆ ಆರಾಧನೆಯನ್ನು ಸ್ವೀಕರಿಸಿ ಹರಸುವ ಪುಣ್ಯ ಶುಭ ಗಳಿಗೆಯೂ ಕೂಡ ನವರಾತ್ರಿಯಾಗಿದೆ. ಇನ್ನು ಮಹಿಳೆಯರಿಗೆ, ಸುಮಂಗಲಿಯರಿಗೆ ಅಂತೂ ಈ ಪುಣ್ಯಕಾಲ ಅತ್ಯಂತ ಶ್ರೇಷ್ಠ ವ್ರತವೂ ಪರಮ ಪುಣ್ಯಪ್ರದವೂ ಆಗಿದ್ದು, ಈ ವಿಡಿಯೋ ಸಂದೇಶದಲ್ಲಿ ಒಂಬತ್ತು ದಿನಗಳ ಶಾಸ್ತ್ರೀಯ ಪೂಜಾ ವಿಧಾನವನ್ನು, ಘಟಸ್ಥಾಪನೆ ಅಥವಾ ಕಲಶಸ್ಥಾಪನೆಯ ವಿಧಾನವನ್ನು, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ನವರಾತ್ರಿ ಯಾವ ದಿನದಿಂದ ಪ್ರಾರಂಭ ಆಗುತ್ತೆ, ಒಂಬತ್ತು ದಿನಗಳಲ್ಲಿ ಆರಾಧ್ಯಳಾಗುವ ಶ್ರೀದೇವಿ ಮಾತೆಯರ ಹೆಸರುಗಳು ಹೇಗಿವೆ, ಒಂಬತ್ತು ದಿನಗಳಲ್ಲಿ ನಡೆಸಬೇಕಾದ ಉಪವಾಸ ಕ್ರಮವನ್ನು, ಇನ್ನು ಅಖಂಡ ದೀಪ ಪ್ರಜ್ವಲನೆಯ ವಿಧಾನವನ್ನು, ಸಪ್ತಶತಿ ಅಥವಾ ದೇವಿ ಭಾಗವತ ಪಾರಾಯಣದ ವಿಧಾನವನ್ನು, ನವದುರ್ಗಾರೂಪಗಳ ಚಿಂತನದೊಂದಿಗೆ ಸಂಕ್ಷಿಪ್ತ ಪೂಜಾ ವಿಧಾನವನ್ನು, ಪೂಜೆಯ ನಂತರ ನಡೆಸಬೇಕಾದ ಕುಮಾರಿ ಪೂಜೆ ಅಥವಾ ಕನ್ಯಾ ಪೂಜೆಯ ವಿಧಾನವನ್ನು ಕೂಡ, ಇನ್ನು ಲಲಿತಾ ಪಂಚಮಿ, ಶಾರದಾ ಪೂಜೆ, ಅಕ್ಷರಾಭ್ಯಾಸ ವಿಧಾನ, ದುರ್ಗಾಷ್ಟಮಿ ಯಾವತ್ತೂ ಇದೆ, ಹೀಗೆ ಎಲ್ಲ ಎರಡು ಸಾವಿರದ ಇಪ್ಪತ್ತೈದು ನವರಾತ್ರಿ ಪೂಜೆಯ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಶ್ರೋತೃಗಳೇ, ಭವಿಷ್ಯೋತ್ತರ ಪುರಾಣ, ಮಾರ್ಕಂಡೇಯ ಪುರಾಣ, ಹೀಗೆ ಅನೇಕ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ನವರಾತ್ರಿ ವ್ರತದ ಮಹತ್ವವನ್ನು, ನವರಾತ್ರಿ ಪೂಜೆಯ ಉಪವಾಸದ ವಿಧಾನವನ್ನು, ಉಪವಾಸ ವ್ರತಾಚರಣೆಯಿಂದ ಬರುವ ಮಹಾಪುಣ್ಯದ ಬಗ್ಗೆ ವಿಶದವಾಗಿ ವರ್ಣಿಸಲಾಗಿದೆ. ಇವುಗಳಲ್ಲಿ ಶರತ್ ನವರಾತ್ರಿ, ಚೈತ್ರ ನವರಾತ್ರಿ, ಗುಪ್ತ ನವರಾತ್ರಿ ಎಂಬುದಾಗಿ ಅನೇಕ ವ್ರತಾಚರಣೆಗಳ ವೈವಿಧ್ಯತೆ ಇದ್ದು, ಶರದೃತುವಿನಲ್ಲಿ ಬರುವ ನವರಾತ್ರಿಗೆ ಎಲ್ಲದಕ್ಕಿಂತ ವಿಶೇಷ ಮಹತ್ವವನ್ನು ಶಾಸ್ತ್ರ ಪುರಾಣಗಳು ಕಲ್ಪಿಸಿವೆ. ಶರದೃತುವಿನ ಆಶ್ವೀಜ ಮಾಸದಲ್ಲಿ ಬರುವ ನವರಾತ್ರಿ ನವದಿನಗಳಲ್ಲಿ ಪೂಜೆಗೊಳ್ಳುವ ನವದುರ್ಗೆಯರ ರೂಪಗಳು, ಹೆಸರುಗಳು ವೈಷ್ಣವಿ ಚಿಂತನೆಯ ಪದ್ಧತಿಯ ಪ್ರಕಾರ ಹೀಗಿವೆ. ದುರ್ಗಾತು ಆರ್ಯ ಭಗವತಿ ಕುಮಾರಿ ಹ್ಯಂಬಿಕಾ ತಥಾ ಮಹಿಷೋನ್ಮರ್ದಿನಿ ಚೈವ ಚಂಡಿಕಾ ಚ ಸರಸ್ವತಿ ವಾಗೀಶ್ವರೀತಿ ಕ್ರಮಶಃ ಪ್ರೋಕ್ತಾಃ ತದ್ದಿನ ದೇವತಾಃ. ನವರಾತ್ರಿಯ ಮೊದಲನೇ ದಿವಸ ಆಶ್ವೀಜ ಮಾಸದ ಪ್ರತಿಪತ್ತನಂದು ಪೂಜೆಗೊಳ್ಳುವ ಶ್ರೀದೇವಿಗೆ ದುರ್ಗಾ ಎಂತಲೂ, ಎರಡನೇ ದಿವಸದ ರೂಪಕ್ಕೆ ಆರ್ಯ, ಮೂರನೇ ದಿವಸದ ರೂಪಕ್ಕೆ ಭಗವತಿ, ನಾಲ್ಕನೇ ದಿನದ ರೂಪಕ್ಕೆ ಕುಮಾರಿ ಎಂತಲೂ, ಐದನೇ ದಿನದ ರೂಪಕ್ಕೆ ಅಂಬಿಕಾ ಎಂತಲೂ, ಆರನೇ ದಿನದ ರೂಪಕ್ಕೆ ಮಹಿಷಮರ್ದಿನಿ ಎಂದು, ಏಳನೇ ದಿನದಲ್ಲಿ ಪೂಜೆಗೊಳ್ಳುವ ದೇವಿಯ ರೂಪಕ್ಕೆ ಚಂಡಿಕಾ ಎಂತಲೂ, ಎಂಟನೇ ದಿನದ ರೂಪಕ್ಕೆ ಸರಸ್ವತಿ ಎಂದು, ಒಂಬತ್ತನೇ ದಿವಸದ ಮಹಾನವಮಿಯಂದು ಆರಾಧಿಸಲ್ಪಡುವ ದುರ್ಗಾ ರೂಪಕ್ಕೆ ವಾಗೀಶ್ವರಿ ಎಂದು ಹೆಸರುಗಳಿದ್ದು, ವೈಷ್ಣವಿ ರೀತಿಯ ಚಿಂತನೆ ಪ್ರಕಾರ ಸಾಧಕರು ಈ ರೀತಿಯಾಗಿ ಶ್ರೀದೇವಿಯನ್ನ ಆರಾಧಿಸುತ್ತಾರೆ. ಆದರೆ ಎಲ್ಲ ರೀತಿಯ ಸಾಧಕರು, ಅನುಷ್ಠಾನವಂತರು, ಎಲ್ಲ ಧರ್ಮ ಪಂಥ ವರ್ಗದ ಮಹಿಳೆಯರು, ಮುತ್ತೈದೆಯರು ತಂತ್ರೋಕ್ತವಾದ ಶ್ರೀದೇವಿಯ ಅತ್ಯಂತ ಪ್ರಸಿದ್ಧವಾದ ಈ ಒಂಬತ್ತು ರೂಪಗಳನ್ನು ಚಿಂತಿಸುತ್ತಾ ಪೂಜಿಸುತ್ತಾರೆ. ಅವುಗಳು ಹೀಗಿವೆ. ಪ್ರಥಮಂ ಶೈಲಪುತ್ರೀ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾಃ ಪ್ರಕೀರ್ತಿತಾಃ ಎಂಬುದಾಗಿ ಈ ರೀತಿಯ ತಂತ್ರೋಕ್ತವಾದ ಪ್ರಸಿದ್ಧ ನವದುರ್ಗೆಯರ ರೂಪಗಳ ಹೆಸರು. ಮೊದಲನೇ ದಿವಸ ಶೈಲಪುತ್ರಿ, ಎರಡನೇ ದಿವಸ ಬ್ರಹ್ಮಚಾರಿಣಿ, ಮೂರನೇ ದಿವಸ ಚಂದ್ರಘಂಟ ಅಥವಾ ಅನ್ನಪೂರ್ಣ, ನಾಲ್ಕನೇ ದಿವಸ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತ, ಆರನೇ ದಿನ ಕಾತ್ಯಾಯನಿ, ಏಳನೇ ದಿವಸ ಮಹಾಕಾಲಿ, ಎಂಟನೇ ದಿವಸ ಮಹಾಗೌರಿ, ಒಂಬತ್ತನೇ ದಿನದ ರೂಪ ಸಿದ್ಧಿದಾತ್ರಿ ಅಥವಾ ಮಹಿಷಮರ್ದಿನಿ. ಹೀಗೆ ವಿಧ ವಿಧ ಹೆಸರಿನಿಂದ ವಿಧ ವಿಧ ರೂಪದ ಚಿಂತನೆಯೊಂದಿಗೆ ಪ್ರತ್ಯೇಕ ದಿನಗಳಲ್ಲಿ ಶ್ರೀದೇವಿಯ ರೂಪಗಳ ಆರಾಧನೆಗೆ ಹಾಗೂ ಉಪವಾಸಾದಿ ವ್ರತಗಳಿಗೆ ಪ್ರತ್ಯೇಕವಾದ ಫಲಗಳನ್ನು ಕೂಡ ಶಾಸ್ತ್ರಗಳಲ್ಲಿ ಕಲ್ಪಿಸಲಾಗಿದೆ. ಜೀವನದಲ್ಲಿ ಮಹೋನ್ನತಿಯನ್ನು ಬಯಸುವ ಒಬ್ಬ ಸಾಧಕನಿಗೆ ಅಷ್ಟ ಸಿದ್ಧಿಗಳನ್ನು, ನವವಿಧ ಐಶ್ವರ್ಯಗಳನ್ನು ಕೊಡುವ ಈ ಮಹಾತಾಯಿಯು ಈ ಪವಿತ್ರ ನವರಾತ್ರಿಯ ಸಮಯದಲ್ಲಿ ಪ್ರಕೃತಿ ಚರಾಚರ ಜಗತ್ತಿನ ಸೃಷ್ಟಿಯ ಎಲ್ಲ ವಸ್ತುಗಳಲ್ಲಿ ಆ ರೂಪಗಳಲ್ಲಿ ತಾನು ಇದ್ದುಕೊಂಡು ಭಕ್ತರ ಪೂಜೆಯಿಂದ ಸಂತುಷ್ಟಿಗೊಂಡು ಹರಸುತ್ತಾಳೆ. ನವರಾತ್ರಿಯ ಪುಣ್ಯ ಸಮಯದಲ್ಲಿ ಶ್ರೀದೇವಿಯ ಅನುಗ್ರಹ ಪ್ರಾಪ್ತಿಗಾಗಿ ನಿರಾಹಾರವಾದ ಉಪವಾಸವನ್ನು ಕೂಡ ಅನೇಕ ಭಕ್ತರು ಸುಮಂಗಲ್ಯರು ನಡೆಸುತ್ತಾರೆ. ಇದರಲ್ಲಿ ಒಂಬತ್ತು ರಾತ್ರಿಗಳಲ್ಲಿ ಉಪವಾಸವಿದ್ದು ಹಗಲು ಒಂದು ಹೊತ್ತು ಊಟ ಮಾಡಿ ಉಪವಾಸ ನಡೆಸುವ ಭಕ್ತರೂ ಇದ್ದಾರೆ. ಒಂಬತ್ತೂ ದಿವಸಗಳಲ್ಲಿ ಶುದ್ಧವಾದ ಫಲಹಾರವನ್ನು ಮಾತ್ರ ಮಾಡಿ ಊಟವನ್ನು ನಡೆಸದೆ ಕಡೆಯ ದಿವಸ ವಿಜಯದಶಮಿಯಂದು ಉಪವಾಸವನ್ನು ಬಿಡುವವರಿದ್ದಾರೆ. ಅಂತೂ ಉಪವಾಸವನ್ನು ಅವರವರ ಶಕ್ತಿಗೆ ಅನುಗುಣವಾಗಿ ಶ್ರದ್ಧಾ ಭಕ್ತಿಯಿಂದ ನಡೆಸಬೇಕು. ಒಟ್ಟು ಈ ಒಂಬತ್ತು ವಿಧವಾದ ಪೂಜೆಗಳಲ್ಲಿ ಅವರು ಆಹಾರದಿಂದ, ವಿಹಾರದಿಂದ, ವಿಚಾರಗಳಿಂದ ಶುದ್ಧರಾಗಿರಬೇಕೆಂದು ಅರ್ಥವಾಗಿದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಂದು ನವರಾತ್ರಿಯ ಪುಣ್ಯಕಾಲ ಆರಂಭವಾಗುತ್ತಿದ್ದು, ಶರದೃತುವಿನ ಆಶ್ವೀಜ ಮಾಸ ಶುಕ್ಲಪಕ್ಷದ ಪ್ರತಿಪತ್ ಮೊದಲ ದಿನದ ಶೈಲಪುತ್ರಿ ನಾಮಕ ದೇವಿಗೆ ಪೂಜೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತ ಮೂರು ಮಂಗಳವಾರ ದ್ವಿತೀಯ ಎರಡನೇ ದಿವಸದ ಪೂಜೆ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು, ಮೂರನೇ ದಿವಸ ತೃತೀಯ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕು ಬುಧವಾರ ಚಂದ್ರಘಂಟಾದೇವಿ ರೂಪಕ್ಕೆ ಪೂಜೆ. ಹಾಗೆಯೇ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತೃತೀಯ ತಿಥಿಯು ಎರಡು ಬಂದಿರುವುದರಿಂದ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರವೂ ಸಹ ಮೂರನೇ ದಿವಸದ ರೂಪ ಚಂದ್ರಘಂಟಾದೇವಿಗೆ ಪೂಜೆಯನ್ನು ನಡೆಸಿ, ನಾಲ್ಕನೇ ದಿವಸದ ಪೂಜೆ ಅಂದರೆ ಚತುರ್ಥಿಯು ಸೆಪ್ಟೆಂಬರ್ ಇಪ್ಪತ್ತೈದು ಶುಕ್ರವಾರ ಆಗಿದ್ದು, ಆ ದಿವಸ ಕೂಷ್ಮಾಂಡಾದೇವಿಗೆ ಪೂಜೆಯನ್ನು ನಡೆಸಬೇಕು. ಇನ್ನು ಸೆಪ್ಟೆಂಬರ್ ಇಪ್ಪತ್ತಾರು ಶನಿವಾರ ಲಲಿತಾ ಪಂಚಮಿಯ ವಿಶೇಷ ದಿವಸ. ಈ ಪಂಚಮಿ ತಿಥಿ ಐದನೇ ದಿವಸದ ರೂಪ ಸ್ಕಂದಮಾತಾದೇವಿಗೆ ಪೂಜೆಯನ್ನು ನಡೆಸಿ, ಆರನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೆಂಟು ಷಷ್ಠಿ ತಿಥಿ, ಆ ದಿವಸದ ದೇವಿಯ ರೂಪ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ನಡೆಸಿ, ಆಶ್ವೀಜ ಶುಕ್ಲ ಸಪ್ತಮಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಏಳನೇ ದಿವಸದ ರೂಪ ಕಾಲರಾತ್ರಿ ದೇವಿಯ ಪೂಜೆಯನ್ನು ನಡೆಸಿ, ಹಿಂದೆ ಮೂಲಾ ನಕ್ಷತ್ರ ಇದ್ದು ಸರಸ್ವತಿಯ ಪೂಜೆಯ ದಿನವೂ ಆಗಿರುವುದರಿಂದ ಶ್ರೀ ವೇದವ್ಯಾಸ ಪೂಜೆಯನ್ನು, ಶಾರದಾ ಪ್ರತಿಷ್ಠೆಯನ್ನು ಇವತ್ತು ನಡೆಸಿ ಪೂಜೆ ಮಾಡಬೇಕಾಗಿದೆ. ಇನ್ನು ಎಂಟನೇ ದಿವಸ ದುರ್ಗಾಷ್ಟಮಿ ಆಶ್ವೀಜ ಶುಕ್ಲ ಅಷ್ಟಮಿ ದಿವಸ, ಮಹಾಪುಣ್ಯ ದಿವಸ ಇವತ್ತು ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ಬಂದಿದ್ದು, ಮಹಾಷ್ಟಮಿಯ ದಿವಸ ಮಹಾಗೌರಿ ದೇವಿಯ ರೂಪಕ್ಕೆ ಪೂಜೆಯನ್ನು ನಡೆಸಿ, ಕೊನೆಯ ಒಂಬತ್ತನೇ ದಿವಸದ ರೂಪ ಮಹಾನವಮಿಯ ಪುಣ್ಯ ದಿವಸ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಸಿದ್ಧಿದಾತ್ರಿ ದೇವಿಯ ರೂಪಕ್ಕೆ ಪೂಜೆಯನ್ನು ನಡೆಸಿ, ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ದಿವಸ ವಿಜಯದಶಮಿ ಶಮಿ ಪೂಜೆಯ ದಿನವಾಗಿದ್ದು, ಇಂದಿಗೆ ದಸರಾ ನವರಾತ್ರಿಯ ಪರ್ವಕಾಲವು ಲಕ್ಷ್ಮೀನಾರಾಯಣರ ಮಹಾಪೂಜೆಯೊಂದಿಗೆ ಕೊನೆಗೊಳ್ಳುತ್ತದೆ.
ಬಂಧುಗಳೇ, ನವರಾತ್ರಿ ಕಾಲದಲ್ಲಿ ಅಖಂಡ ದೀಪವನ್ನು ಹಚ್ಚುವವರು ಒಂದು ಹಿತ್ತಾಳೆ ಅಥವಾ ತಾಮ್ರದ ಅಥವಾ ಬೆಳ್ಳಿಯ ಹರಿವಾಣದಲ್ಲಿ ಶುದ್ಧವಾದ ಮಣ್ಣನ್ನು ತಂದು ಹಾಕಿ ಅದರ ಮಧ್ಯೆ ದೀಪದ ತಟ್ಟೆ ಅಥವಾ ಕಾಲ್ದೀಪವನ್ನು ಇಟ್ಟು ಶುದ್ಧವಾದ ಎಳ್ಳಿನ ಎಣ್ಣೆಯನ್ನು ಅದಕ್ಕೆ ಹಾಕಿ ಅಥವಾ ತುಪ್ಪವನ್ನು ಹಾಕಿ ಅದನ್ನು ಪ್ರತಿಷ್ಠೆ ಮಾಡಿದ ಕಲಶ ಅಥವಾ ಘಟದ ಹತ್ತಿರ ಮೊದಲ ದಿವಸವೇ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಂದೇ ಹಚ್ಚಿ ಶ್ರೀದೇವಿಯನ್ನ ಆವಾಹಿಸಿ ಅದರಲ್ಲಿಯೂ ಕೂಡ ಪೂಜಿಸಬೇಕು. ಘಟಸ್ಥಾಪನೆ ಮಾಡುವವರು ಶುದ್ಧವಾದ ಸ್ಥಳದಿಂದ ಮಣ್ಣನ್ನು ಆಯ್ದು ತಂದು ಒಂದು ಹಿತ್ತಾಳೆ ಅಥವಾ ಬೆಳ್ಳಿಯ ಅಥವಾ ತಾಮ್ರದ ಹರಿವಾಣದಲ್ಲಿ ಆ ಮಣ್ಣನ್ನು ಹಾಕಿ ಅದರ ಸುತ್ತ ನವಗ್ರಹ ಧಾನ್ಯಗಳನ್ನು ಚೆಲ್ಲಿ ಮಣ್ಣಿನ ಮಡಕೆ ಅಥವಾ ಹಿತ್ತಾಳಿ, ತಾಮ್ರ ಅಥವಾ ಬೆಳ್ಳಿಯ ಕಲಶವನ್ನು ಪ್ರತಿಷ್ಠಾಪಿಸಬಹುದಾಗಿದೆ. ಕೇವಲ ಕಲಶವನ್ನು ಇಟ್ಟು ಕೂಡ ಆ ಕಲಶದಲ್ಲಿ ನೀರನ್ನು ಹಾಕಿ ಅದಕ್ಕೆ ಧಾನ್ಯ ಗಂಧಾದಿಗಳನ್ನು ಹಾಕಿ ತಾಮ್ರದ ಅಥವಾ ಬೆಳ್ಳಿಯ ಕಲಶದಲ್ಲಿ ಕೂಡ ಪೂಜೆ ಮಾಡಬಹುದು. ಕಲಶವನ್ನು ಸ್ಥಾಪಿಸದೆ ಕೇವಲ ಶ್ರೀದೇವಿಯ ಭಾವಚಿತ್ರಕ್ಕೂ ಒಂಬತ್ತು ದಿನಗಳಲ್ಲಿ ಭಕ್ತಿಯಿಂದ ಪೂಜೆಯನ್ನ ಮಾಡಬಹುದಾಗಿದೆ. ಒಂದು ವೇಳೆ ಗೊತ್ತಾಗದೆ ಪೂಜೆಯ ಮಧ್ಯದ ದಿನಗಳಲ್ಲಿ ಮುಟ್ಟಾಗಿ ಮೈಲಿಗೆ ಆದರೆ ಆಗ ಆ ದಿನದಿಂದಲೇ ಪೂಜೆಯನ್ನ ನಿಲ್ಲಿಸಿ ಉಪವಾಸವನ್ನು ಮಾತ್ರ ಮುಂದುವರಿಸಿ ನಂತರ ಐದು ದಿವಸಗಳ ನಂತರ ಸ್ನಾನ ಮಾಡಿ ಶುದ್ಧರಾಗಿ ನವರಾತ್ರಿಯ ಮುಗಿದಿದ್ದರೂ ಸಹ ಪೂರ್ಣವಾದ ವ್ರತವನ್ನ ಉಳಿದ ದಿನಗಳಲ್ಲಿ ನಡೆಸಿ ನವರಾತ್ರಿಯ ಪೂರ್ಣ ಪುಣ್ಯ ಫಲವನ್ನ ಪಡೆದುಕೊಳ್ಳಬಹುದು. ಇನ್ನು ನವರಾತ್ರಿ ಒಂಬತ್ತು ದಿವಸಗಳಲ್ಲಿ ಶ್ರೀ ದೇವಿ ಭಾಗವತ ಸಪ್ತಶತಿ ಪಾರಾಯಣ ಮಾಡುವ ಉಪದೇಶವುಳ್ಳ ಅರ್ಹ ಭಕ್ತಾದಿಗಳು, ಸಾಧಕರು ಹೀಗೆ ಪಾರಾಯಣ ವಿಧಾನವನ್ನ ಅನುಸರಿಸಬೇಕು. ಒಂದನೇ ದಿವಸ ಕವಚ ಅರ್ಗಲ ಕೀಲಕವನ್ನು ನಡೆಸಿ ಸಂಕಲ್ಪ ಮಾಡಿಕೊಂಡು ಒಂದನೇ ಅಧ್ಯಯನವನ್ನು ಮಾಡಿ, ಎರಡನೇ ದಿವಸ ಎರಡು ಮತ್ತು ಮೂರನೇ ಅಧ್ಯಾಯವನ್ನು ಪಾರಾಯಣ ಮಾಡಿ, ಮೂರನೇ ದಿವಸ ನಾಲ್ಕನೇ ಅಧ್ಯಾಯವನ್ನು ಪಾರಾಯಣ ಮಾಡಿ, ನಾಲ್ಕನೇ ದಿವಸ ಐದು, ಆರು, ಏಳು, ಎಂಟನೇ ಅಧ್ಯಾಯಗಳನ್ನು ಪಾರಾಯಣ ನಡೆಸಿ, ಐದನೇ ದಿನ ಒಂಬತ್ತು, ಹತ್ತನೇ ಅಧ್ಯಾಯವನ್ನು, ಆರನೇ ದಿನ ಹನ್ನೊಂದನೇ ಅಧ್ಯಾಯವನ್ನು, ಏಳನೇ ದಿವಸ ಹನ್ನೆರಡನೇ ಅಧ್ಯಾಯದಿಂದ ಕ್ಷಮಾಪಣ ಸ್ತೋತ್ರದವರೆಗೆ ಪಾರಾಯಣವನ್ನ ಮುಗಿಸಬೇಕು. ಇನ್ನು ಎಂಟನೇ ದಿವಸ ಲಲಿತಾ ಸಹಸ್ರನಾಮ, ದುರ್ಗಾ ಸಹಸ್ರನಾಮ ಪಾರಾಯಣಾದಿಗಳನ್ನು ಇಷ್ಟಮಂತ್ರ ಜಪಗಳನ್ನು ಕೂಡ ಯಥಾಶಕ್ತಿ ನಡೆಸಿ, ಒಂಬತ್ತನೇ ದಿವಸ ಮಹಾನವಮಿಯಂದು ಇತರ ಎಲ್ಲ ಗೊತ್ತಿರುವ ಶ್ರೀದೇವಿಯ ಸ್ತೋತ್ರ ಸೂಕ್ತಾದಿ ಪಾರಾಯಣಗಳೊಂದಿಗೆ ಪೂಜೆಯನ್ನು ನಡೆಸಿ ಇಷ್ಟ ಮಂತ್ರಗಳ ಜಪಗಳನ್ನು ಕೂಡ ನಡೆಸಿದರೆ ಶ್ರೀದೇವಿಯ ಪೂರ್ಣಾನುಗ್ರಹ ಸಪ್ತಶತಿ ಪಾರಾಯಣದಿಂದಲೂ ಕೂಡ ಎಲ್ಲರಿಗೂ ಕೂಡ ಲಭಿಸಲಿದೆ. ಇನ್ನು ಒಂಬತ್ತು ದಿವಸಗಳಲ್ಲಿ ಪೂರ್ಣವಾಗಿ ಸಪ್ತಶತಿಯನ್ನು ಕೂಡ ಪ್ರತಿ ದಿವಸವೂ ಕೂಡ ಪಾರಾಯಣ ಮಾಡಬಹುದಾಗಿದೆ. ಭಕ್ತಾದಿಗಳೇ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿ ಅಕ್ಟೋಬರ್ ಎರಡು ಗುರುವಾರ ವಿಜಯದಶಮಿ ದಸರಾ ದಿನಗಳವರೆಗಿನ ಹನ್ನೊಂದು ದಿನಗಳ ಸರಳವಾದ ಪೂಜಾ ವಿಧಾನವನ್ನು ಆವತ್ತು ಶ್ರೀದೇವಿಯ ರೂಪದ ವಸ್ತುಗಳ ವರ್ಣ, ನೈವೇದ್ಯ, ಪತ್ರ, ಪುಷ್ಪಗಳನ್ನು, ಪೂಜೆಯ ನಂತರ ನಡೆಸಬೇಕಾದ ಕುಮಾರಿ ಅಥವಾ ಕನ್ಯಾ ಪೂಜೆಯ ವಿಧಾನವನ್ನು, ಮಧ್ಯದಲ್ಲಿ ಬರುವ ಸರಸ್ವತಿ ಪೂಜೆ, ಬನ್ನಿ ಮರದ ಪೂಜಾ ವಿಧಾನವನ್ನು, ಆಯುಧ ಪೂಜೆಗಳನ್ನು, ಹಾಗೆಯೇ ವಿಜಯದಶಮಿ ದಿವಸದ ವಿಶೇಷ ಪೂಜಾ ವಿಧಾನವನ್ನು ಮುಂದಿನ ವಿಡಿಯೋಗಳಲ್ಲಿ ಎರಡು ದಿವಸಗಳ ಮುಂಚೆಯೇ ತಮಗೆಲ್ಲರಿಗೂ ಕೂಡ ತಿಳಿಸಲಿದ್ದೇನೆ. ಅವನ್ನು ತಾವು ನೋಡಿಕೊಂಡು ಎಲ್ಲರೂ ಸಹ ತಮ್ಮ ಮನೆಯಲ್ಲೇ ಸರಳವಾಗಿ ಶ್ರೀದೇವಿಯ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ನಡೆಸಿ ನವರಾತ್ರಿ ನವದುರ್ಗೆಯರ ಪೂರ್ಣ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಇದನ್ನು ತಾವೆಲ್ಲರಿಗೂ ಕೂಡ ತಮ್ಮ ಬಂಧುವರ್ಗಕ್ಕೆ ತಿಳಿಸಿ ಕಳಿಸಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ, ಜೀವೇಮ ಶರದ.